ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಇವತ್ತು ಐದು ನಿಮಿಷದಲ್ಲಿ ಒಂದು ಸ್ವೀಟ್ ರೆಡಿ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು. ತಕ್ಷಣಕ್ಕೆ ನಮಗೇನಾದರೂ ಸಿಹಿ ತಿನ್ನಬೇಕು ಅನ್ನಿಸಿದ್ರು ಅಥವಾ ಮನೆಗೆ ಯಾರಾದರೂ ನೆಂಟರು ಬಂದ್ರೂ ತಕ್ಷಣಕ್ಕೆ ಏನಾದರೂ ಬೇಕು ಅಂದಾಗ ಈ ಥರ ಒಂದು ಸಿಹಿ ಮಾಡಿದ್ರೆ ತುಂಬಾ ರುಚಿ ಇರುತ್ತೆ. ನೋಡಿ, ಇಲ್ಲಿ ನಾನು ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಮಾಮೂಲಿ ಗಟ್ಟಿ ಅವಲಕ್ಕಿನೇ. ಇದನ್ನ ಸ್ವಲ್ಪ ತೊಳೆದ್ಬಿಟ್ಟು ಬಟ್ಟೆನಲ್ಲಿ ಒರೆಸ್ಕೊಂಡ್ರು ಆಯಿತು. ನೋಡಿ, ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫುಲ್ಲು ನೈಸ್ ಬೇಡ, ಒಂದು ಸ್ವಲ್ಪ ರಫಾಗಿ ಒಂದು ರೌಂಡ್ ಎರಡು ರೌಂಡ್ ಹತ್ರ ನೋಡಿ ಈ ಥರ ತಿರುಗಿಸಿದ್ರೆ ಈ ಥರ ರಫಾಗಿರಬೇಕು, ತುಂಬ ಚೆನ್ನಾಗಾಗುತ್ತೆ ಅರಳ್ದಂಗೆ. ನೋಡಿ, ಈಗ ಒಂದು ಕಪ್ಪು ಅವಲಕ್ಕಿಗೆ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಸಾಕಾಗುತ್ತೆ. ಮತ್ತು ಒಂದು ಕಪ್ಪಷ್ಟು ನೀರು. ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು, ಪಾಕ ಏನು ತೆಗಿಯೋದು ಬೇಡ, ಎಳೆ ಪಾಕನೂ ಬೇಡ, ಕರಗಿಸ್ಕೊಂಡ್ರೆ ಸಾಕು. ಸಿಹಿ ಇಷ್ಟಪಡೋರು ನೀವು ಒಂದು ಕಪ್ಗೆ ಒಂದು ಕಪ್ ಹಾಕ್ಕೊಳ್ಬೋದು. ನಾನಿಲ್ಲಿ ಮುಕ್ಕಾಲು ಕಪ್ ಹಾಕಿದ್ದೀನಿ, ಸರೋಗುತ್ತೆ. ನೋಡಿ, ಬೆಲ್ಲ ಕರಗ್ತಾ ಇದೆ ಅಷ್ಟೇ, ಪಾಕ ಏನು ಮಾಡ್ಕೊಳ್ಳೋದು ಬೇಡ, ಪಾಕ ಮಾಡಿಕೊಂಡ್ರೆ ಗಟ್ಟಿಯಾಗ್ಬಿಡುತ್ತೆ. ನೋಡಿ, ಈಗ ಸ್ಟವ್ ಮೇಲೆ ನೋಡಿ ಒಂದು ಬಾಣಲೆ ಇಟ್ಕೊಂಡು ನಾನಿಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಬೇಕು. ತುಂಬ ಅಂದರೆ ರುಚಿ ಇರುತ್ತೆ. ವಯಸ್ಸಾದವ್ರಿಗೆಲ್ಲ, ಸಕ್ಕರೆ ಅಂಶ ಎಲ್ಲ ಶುಗರ್ ಇರೋರಿಗೆಲ್ಲ ಕೊಡೋಕ್ಕಾಗಲ್ಲ, ಈ ಥರ ಬೆಲ್ಲದಲ್ಲಿ ಮಾಡಿಕೊಡೋದ್ರಿಂದ ತುಂಬಾ ಹೆಲ್ತ್ಗೂ ಒಳ್ಳೆಯದು. ನೋಡಿ, ಇಲ್ಲಿ ದ್ರಾಕ್ಷಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಸೀದೋಗುತ್ತೆ. ನೋಡಿ, ಆಗಿದೆ. ಈಗ ಒಂದು ಬೌಲ್ಗೆ ತಗೊಂಡು ನೋಡಿ, ನಾವೇನು ಮಿಕ್ಸಿ ಮಾಡ್ಕೊಂಡಿರ್ತೀವಿ ಅವಲಕ್ಕಿ ಪೌಡ್ರ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಈ ಥರ ಹುರ್ಕೊಳ್ಬೇಕು. ತುಪ್ಪ ಇಷ್ಟಪಡೋರಾದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಅದೇ ಫ್ಲೇವರ್ ಆಗಿಬಿಡುತ್ತೆ, ತಿನ್ನೋದಕ್ಕೆ ಒಂದು ಸ್ವಲ್ಪ ಇದು ಮಾಡ್ತಾರೆ. ಇಲ್ಲಾಂದರೆ ಸಾಕಾಗುತ್ತೆ, ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಆ ತುಪ್ಪ ಫ್ಲೇವರೇ ಬಂದಾಗ ನಮಗೆ ಅದು ಸ್ವೀಟಿದು ಟೇಸ್ಟು ಅಷ್ಟು ಗೊತ್ತಾಗಲ್ಲ. ಇಷ್ಟಪಡೋರು ಬೇಕಾದ್ರೆ ತುಪ್ಪ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನ್ ಅಷ್ಟೇ ಸಾಕು, ಅದು ಕರೆಕ್ಟಾಗಿ ಆಗುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಕಲರ್ ಚೇಂಜ್ ಆಗಬೇಕು, ನಾವು ಈ ಥರ ಹುರ್ಕೊಳ್ಬೇಕು. ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ.
ನೋಡಿ ಆಗಿದೆ. ಈಗ ನಾವೇನು ಬೆಲ್ಲ ಕರಗಿಸ್ಕೊಂಡಿರ್ತೀವಿ, ಆ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ನಿಧಾನಕ್ಕೆ ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟು ಬಿಡಬೇಕು. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಅದು ಚೆನ್ನಾಗಿ ಅರಳುತ್ತೆ. ನೀವು ಇದ್ರ ಜಾಗದಲ್ಲಿ ಬೆಲ್ಲದ ಬದಲು ಸಕ್ಕರೆನೂ ಸೇರಿಸ್ಕೊಳ್ಬೋದು. ಬೆಲ್ಲ ಹಾಕೋದ್ರಿಂದ ಕಲರ್ ಈ ಥರ ಬರುತ್ತೆ, ಆದರೂ ಬೆಲ್ಲನೇ ಒಳ್ಳೆಯದು. ನೋಡಿ ಐದು ನಿಮಿಷ ನೋಡಿ ತಟ್ಟೆ ತೆಗೆದ್ಮೇಲೆ ನೋಡಿ ಈ ಥರ ಎಲ್ಲ ನೀರಿನಂಶ ಎಲ್ಲ ಹೀರ್ಕೊಂಡು ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಒಂದೇ ಥರ ಸ್ವೀಟ್ ತಿಂದು ಬೇಜಾರಾಗಿರುತ್ತೆ. ನೋಡಿ ಈ ಥರ ಮಾಡೋದ್ರಿಂದ ತುಂಬಾ ರುಚಿ ಇರುತ್ತೆ. ನೋಡಿ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು, ಸಕ್ಕರೆನಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದು, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿ ನೋಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ನಿಮಗೆ ತಕ್ಷಣಕ್ಕೆ ಮನೆಗೆ ಯಾರಾದರೂ ಗೆಸ್ಟ್ ಬಂದರು ಅಂದರು ಒಂದು ಸ್ವೀಟು ಅಂತ ಬೇಕು ಅಂದರೆ ಈ ಥರನೂ ಐದು ನಿಮಿಷದಲ್ಲಿ ಮಾಡ್ಕೊಡ್ಬೋದು. ತುಂಬಾ ರುಚಿನೂ ಇರುತ್ತೆ, ಹೆಲ್ತ್ಗೂ ಒಳ್ಳೆಯದು. ನಾವು ಆಚೆಯಿಂದ ತಂದು ತಿನ್ನೋದಕ್ಕಿಂತ ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ರೆಡಿಯಾಗುತ್ತೆ. ಐದು ನಿಮಿಷ ಸಾಕು, ಇದಕ್ಕೇನು ಟೈಮು ಜಾಸ್ತಿ ತಗೊಳ್ಳಲ್ಲ. ನೋಡಿ ನಮಗೂ ಅಷ್ಟೇ ಏನಾದರೂ ಬಾಯಿ ಕೆಟ್ಟಾಗ ಸ್ವೀಟ್ ತಿನ್ನಬೇಕು ಅನಿಸ್ದಾಗ ಆರಾಮ್ಸೆ ಮನೇಲಿ ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು, ಈ ಥರ ಮಾಡ್ಕೊಳ್ಬೋದು. ಎಲ್ಲರೂ ಇಷ್ಟಪಡ್ತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಚೆನ್ನಾಗಾಗಿದೆ. ಈ ಥರ ಅರಳಬೇಕು, ಆಗ ಅದ ನೋಡ್ಕೊಳ್ಬೇಕು. ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೆ ತೆಳುವಾಗುತ್ತೆ. ನೋಡಿ ರೆಡಿಯಾಗಿದೆ ಈಗ. ನೋಡಿ ನಾನೊಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.